ನಿಮ್ಮ ಬೆಳೆಯು ಸಮೃದ್ಧವಾಗಿದೆ, ಆದರೆ ಹವಾಮಾನ ಮತ್ತು ರೋಗವು ಅದನ್ನು ಕ್ಷಣದಲ್ಲೇ ಹಾಳುಗೆಡಬಹುದು. ವಿಶೇಷವಾಗಿ ಡೌನಿ ರೋಗ ಶಬ್ದವಿಲ್ಲದೆ ಫೈಲ್ ಫುಟ್ ಹಂತ ಮತ್ತು 100% ಕ್ಯಾಪ್ ಫಾಲ್ ಹಂತದಲ್ಲಿ ಬೆಳೆಗಳು ಹೆಚ್ಚಾಗಿ ಡೌನಿ ರೋಗಕ್ಕೆ ತುತ್ತಾಗುತ್ತವೆ. ಫೇಲ್ ಫುಟ್ ಹಂತ ಮತ್ತು 100% ಕ್ಯಾಪ್ ಫಾಲ್ನ ಕಾಲಾವಧಿಯಲ್ಲಿ ಕೇವಲ ಎರಡು ಸುಲಭ ಸಿಂಪರಣೆಗಳಿಂದ ಒರಾಂಡಿಸ್ ಅಲ್ಟ್ರಾ ಹವಾಮಾನದ ಯಾವುದೇ ಪರಿಸ್ಥಿತಿಗಳಲ್ಲೂ ನಿಮ್ಮ ಬೆಳೆಗಳಿಗೆ ಸಂಪೂರ್ಣ ಸಂರಕ್ಷಣೆ ನೀಡುತ್ತದೆ. ಆದರೆ ಒರಾಂಡಿಸ್ ಅಲ್ಟ್ರಾದಿಂದ ನೀವು ಡೌನಿ ರೋಗವನ್ನು ತಡೆಗಟ್ಟುವುದಲ್ಲದೆ ಬೆಳೆಯನ್ನು ಸಂರಕ್ಷಿಸಬಹುದು. ಫೇಲ್ ಫುಟ್ ಮತ್ತು 100% ಕ್ಯಾಪ್ ಫಾಲ್ನ ಸಮಯವೆಂದರೆ ಒರಾಂಡಿಸ್ ಅಲ್ಟ್ರಾ ಸಮಯವಾಗಿದ್ದು, ಇದು ನಿಮ್ಮ ಬೆಳೆಗಳು ಸಂರಕ್ಷಿತವಾಗಿರುತ್ತವೆಂಬುದನ್ನು ಖಾತ್ರಿಗೊಳಿಸುತ್ತದೆ. ಎಲೆಗಳ ಮೇಲೆ ಒಂದು ಸಂರಕ್ಷಕ ಪದರ ಉಂಟಾಗುತ್ತದೆ. ಮಳೆ ಇರಲಿ ಅಥವಾ ಬಿಸಿಲೇ ಇರಲಿ, ಒರಾಂಡಿಸ್ ಅಲ್ಟ್ರಾ ನಿಮ್ಮ ಬೆಳೆಗಳಿಂದ ನೀವು ಹೆಚ್ಚಿನದನ್ನು ಪಡೆಯುವಿರಿ ಎಂಬುದನ್ನು ಖಾತ್ರಿಗೊಳಿಸುತ್ತದೆ. ಫೇತ್ಫುಲ್ ಹಂತ ಅಥವಾ 100% ಕ್ಯಾಪ್ ಫಾಲ್ನ ಹಂತದಲ್ಲಿ ಸೋಂಕುಗಳ ಬಗ್ಗೆ ಚಿಂತಿಸುವುದನ್ನು ಬಿಟ್ಟುಬಿಡಿ. ಇದು ಫೇಲ್ ಫುಟ್ ಅಥವಾ 100% ಕ್ಯಾಪ್ ಫಾಲ್ ಆಗಿದ್ದರೆ ಇದು ಒರಾಂಡಿಸ್ ಅಲ್ಟ್ರಾದ ಸಮಯವಾಗಿದೆ. Syngenta ದ ಒರಾಂಡಿಸ್ ಅಲ್ಟ್ರಾ ಆಯ್ಕೆ ಮಾಡಿರಿ. ಪ್ರಮಾಣೀಕೃತ ಫಲಿತಾಂಶದೊಂದಿಗಿನ ಉತ್ಕೃಷ್ಟವಾದುದನ್ನು ಆಯ್ಕೆ ಮಾಡಿರಿ. ಒರಾಂಡಿಸ್ ಅಲ್ಟ್ರಾ ಡೌನಿ ರೋಗದಿಂದ ದೀರ್ಘಕಾಲಿಕ ಸಂರಕ್ಷಣೆಯನ್ನು ಒದಗಿಸುತ್ತದೆ, ಹೊಸ ವೃದ್ಧಿಯನ್ನು ಸಂರಕ್ಷಿಸುತ್ತದೆ. ಒರಾಂಡಿಸ್ ಅಲ್ಟ್ರಾವನ್ನು ಪ್ರತಿಬಂಧಕವಾಗಿ ಬಳಸಬೇಕಾಗಿದ್ದು, ಇದು ಹೊಸ ವೃದ್ಧಿಯನ್ನು ಮತ್ತು ಬೆಳೆಯ ಎಲೆಗಳನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ.
ಜಗತ್ತಿನ ಮೇಲೆ ಶಾಶ್ವತವಾದ ಪ್ರಭಾವವನ್ನು ಬೀರುತ್ತಿದೆ.